ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪ್ರಜಾಪ್ರಭುತ್ವದ ತತ್ವಗಳನ್ನು ಉತ್ತೇಜಿಸುವ ಮತ್ತು ಎತ್ತಿ ಹಿಡಿಯುವ ಉದ್ದೇಶದಿಂದ ಸೆಪ್ಟೆಂಬರ್ ಹದಿನೈದರಂದು ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಆರಂಭಗೊಳ್ಳುವ ಪ್ರಜಾಪ್ರಭುತ್ವ ದಿನದ ಕಾರ್ಯಕ್ರಮದಲ್ಲಿ ಒಂದು ಕಿಲೋಮೀಟರ್ ವರೆಗೆ ಒಂದು ಸಾವಿರ ಜನರಂತೆ ಸುಮಾರು ಇಪ್ಪತ್ತೈದು ಸಾವಿರ ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದು ತಹಶೀಲ್ದಾರ್ ಜಗದೀಶ್ ಚೌರ್ ತಿಳಿಸಿದ್ದಾರೆ. ಅವರು ಪ್ರಜಾಪ್ರಭುತ್ವದ ದಿನದ ಸಮಾರಂಭದ ಆಚರಣೆ ಮಾನವ ಸರಪಳಿ ಕುರಿತಂತೆ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ಬೀದರ್ನಿಂದ ಚಾಮರಾಜನಗರದವರೆಗೆ ಎರಡು ಸಾವಿರದ ಐನೂರು ಕಿಲೋಮೀಟರ್ ಹಾಗೆ ತಾಲೂಕಿನ ಮರ್ತೂರು ಗ್ರಾಮದಿಂದ ರಾವೂರ್ ಗ್ರಾಮದವರೆಗೆ ಇಪ್ಪತ್ತೈದು ಕಿಲೋಮೀಟರ್ ಉದ್ದದ ಬೃಹತ್ ಮಾನವ ಸರಪಳಿಯನ್ನ ನಿರ್ಮಿಸಲಾಗುವುದು ಅಂತ ತಿಳಿಸಿದರು. ಅಭೂತಪೂರ್ವ ಐತಿಹಾಸಿಕ ಮಾನವ ಸರಪಳಿ ಚಳುವಳಿಯನ್ನ ಯಶಸ್ವಿಗೊಳಿಸಬೇಕು. ನಾನು ಕೂಡ ಮಾನವ ಸರಪಳಿಯಲ್ಲಿ ಇರ್ತೇನೆ ಮತ್ತು ವಿದ್ಯಾರ್ಥಿಗಳು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಉದ್ಯೋಗ ಖಾತ್ರಿ ಯೋಜನೆಯ ಫಲಾನುಭವಿಗಳು ಜೊತೆಗೆ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸರ್ಕಾರದ ಎಲ್ಲಾ ಸಿಬ್ಬಂದಿ ವರ್ಗದವರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾದ್ರೆ ಇದು ವಿಶ್ವ ದಾಖಲೆಯಾಗತ್ತೆ ಅಂತ ತಿಳಿಸಿದ್ರು. ಪೂರ್ವಭಾವಿ ಸಭೆಯಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ಗುರುರಾಜ್ ಸಂಗಾವಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿನಾಥ್ ರಾವೂರ್, ಸಮಾಜ ಕಲ್ಯಾಣ ಅಧಿಕಾರಿ ಚೇತನ್ ಗುರಿಕಾರ್, ನಗರಸಭೆಯ ಪೌರಾಯುಕ್ತ doctor K Gurulingappa, C D P O doctor Vijayalakshmi Herur, ಎಲ್ಲಾ ಶಾಲೆಯ ಶಿಕ್ಷಕರು ಮಹದೇವ ದ್ಯಾಮ, ಭಗವಂತರಾಯ್ ಮಯೂರ್, ರೇವಣಸಿದ್ದ ಗುಂಟೂರು ಹಾಗೂ ಸಂಘಟನೆಯ ಮುಖಂಡರಾದ ಕೃಷ್ಣಪ್ಪ ಕಾರಾಣಿಕ್, ಪೂಜಾರಿ ಮೇತ್ರೆ, ಮಮದ್ ಮಸ್ತಾನ್, ಶಿವರಾಜ್ ಕೋರಿ, ಮಲ್ಲೇಶ್ ಭಜಂತ್ರಿ, ನಾಗಪ್ಪ ರಾಯಚೂರ್, ಕನ್ನಡಪರ ಹೋರಾಟಗಾರರು ಸೇರಿದಂತೆ ತಾಲೂಕಿನ ಎಲ್ಲಾ ಸಾರ್ವಜನಿಕರು ಉಪಸ್ಥಿತರಿರುತ್ತಾರೆ. ವರದಿ ಯಲ್ಲಾಲಿಂಗ ಹಯ್ಯಳಕರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಶಹಬಾದ್.
ಎಸ್ ಎಸ್ ಎಸ್
ಹಾ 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 ಹೇಳ್ಬಿಡಿ. ಎಲ್ಲ ಸಾರ್ವಜನಿಕ ಅವ್ರ ಪಾಲಕರ ಜೊತೆ ಪಾಲಕರು ಬರ್ತಾರೆ.
ನೋಡಿ, ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಇದು ಆಕ್ಟಿವ್ ಇನ್ವಾಲ್ವ್ಮೆಂಟ್ ಆಗ್ಬೇಕು ಇದರಲ್ಲಿ. ನಾವೆಲ್ಲರೂ ಕೂಡ ಏನು ಈ ಮಾಡರ್ನ್ ಇದ್ರಲ್ಲಿ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಡೆಮೋಕ್ರಸಿ. ಅದು ಎಲ್ಲರೂ ಕೂಡ ಮನವರಿಕೆ ಆಗ್ಬೇಕು. ಸೊ ಹಾಗಾಗಿ ಎಲ್ಲರೂ ಅವರು ಏನಂತಾರೆ, ಎಪ್ಪತ್ತು ವರ್ಷದ ಮೇಲೆ ಇದು ಕೈಲಾಗದೆ ಇರೋ ಮುದುಕರನ್ನ ಬಿಟ್ಟು, ಆಮೇಲೆ ಹತ್ತು ವರ್ಷದ ಕೆಳಗಡೆ, ಹನ್ನೆರಡು ವರ್ಷದ ಕೆಳಗಡೆ ಇರೋ ಮಕ್ಕಳನ್ನ ಬಿಟ್ಟು ಹೊರತುಪಡಿಸಿ ಎಲ್ಲರೂ ಕೂಡ ಎಷ್ಟು ಇದರಿಂದ ಹೆಮ್ಮೆಯಿಂದ ಇದನ್ನ ಮಾಡ್ಬೇಕು ಅಂತ ಹೇಳಿದ್ರೆ, it should be a international festival. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ನಿಮ್ಗೆ ಬಹಳಷ್ಟು ಜನರಿಗೆ ಇದು ಮನವರಿಕೆ ಇರ್ಲಿಕ್ಕಿಲ್ಲ, and this is the biggest democracy of the world. So ಆ ಡೆಮೋಕ್ರಸಿಯನ್ನ ನಾವು ಸೆಲೆಬ್ರೇಟ್ ಮಾಡ್ಲಿಕ್ಕೆ ಇದೊಂದು ನಮ್ಗೆ ಸುವರ್ಣ ಅವಕಾಶ. ಸೊ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನ್ ಮೆಸೇಜ್ ಕೊಡ್ಬೇಕು ಅಂತ ಹೇಳಿದ್ರೆ, ಈ ಡೆಮೋಕ್ರಸಿನ ಇನ್ನೂ ಕೂಡ ಬಲ ಬಲಗೊಳಿಸಿ ಇದು ಹಾಗೇನೆ ಉಳಿಸ್ಕೊಂಡು ಹೋಗಿ ಅಂತ ಏನೋ ನಾವು ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ಬೇಕಿದೆ ನಮ್ಗೆ. ಸೊ ಹಾಗಾಗಿ be volunteer, participate with full spirit, okay?
ಅವ್ರು ಮಾಡ್ತಾರೆ. ಸೆಕ್ಟರ್ ಆಫೀಸರ್ ಮಾತಾಡೋದು ಇಲ್ಲ, ಬೇಡ. ನಾವು ಇವ್ರಿಗೆ ಯಾವ ಸ್ಟೇಜಿಗೆ ಹಾಕ್ತೀವಿ ಗೊತ್ತಲ್ಲ, ಯಾವ ಸ್ಟೇಜಿಗೆ ಹಾಕ್ತೀವಿ ಗೊತ್ತಿಲ್ಲ.
ಸರ್, ಈಗ ನಂಬರ್ ಶೇರ್ ಮಾಡ್ತೀವಿ ಅಷ್ಟೇ. ನಿಮ್ ನೀವು ಯಾವ ವ್ಯವಸ್ಥೆ ಬರ್ತಾವಲ್ಲ, ನೀವು ಮಾತಾಡ್ಕೊಂಡು ಅವ್ರಿಗೆ ಎಲ್ಲಿ ನಿಲ್ಲಿಸ್ಬೇಕು ಅನ್ನೋದು ನೀವು ಡಿಸೈಡ್ ಮಾಡೋದು.
ಎಲ್ಲಿಂದ ನಾವು ಡಿಸೈಡ್ ಇಲ್ಲ, ನಾವು ಡಿಸೈಡ್
ಇವತ್ತೆಲ್ಲ ಮಾರ್ಕಿಂಗ್ ಆಗ್ಬಿಟ್ಟು ಮಾರ್ಕಿಂಗ್ ಆಗುತ್ತೆ ಇಲ್ಲಿಂದ.
ಮಾರ್ಕಿಂಗ್ ಆಗ್ಬಿಡುತ್ತೆ. ಮಾರ್ಕಿಂಗ್ ಆದ ತಕ್ಷಣ ಆಯ್ತು.
ಬೀದರಿನ ಮುಖಾಂತರ ಇಡೀ ರಾಜ್ಯದ ಉದ್ದಗಲಕ್ಕೂ ಈ ಒಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಲಿಕ್ಕೆ ಏನು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರವನ್ನ ನಾವೆಲ್ಲ ಆ, ಸರ್ಕಾರದ ಪ- ಸರ್ಕಾರಕ್ಕೆ ನಮ್ಮ ಸಂಘಟನೆಗಳಿಂದ ನಾವೆಲ್ಲರೂ ಕೂಡ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ಕೊಂಡಿದ್ದೇವೆ. ಮತ್ತು ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾವು ಈ ಒಂದು ಅದು ಹೃತ್ಪೂರ್ವಕ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನನ್ನ ಹೆಸರು ಕೃಷ್ಣಪ್ಪ ಕರ್ಣಿಕ್ ಅಂತ, ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಮುಖಂಡರಿದ್ದೀವಿ.
ಶಿಕ್ಷಣ ಇಲಾಖೆ ಶಿಕ್ಷಕರಿಗೆ ಸರಿಯಾಗಿ ರೆಡಿ ಆಗಿ ಸರಿಯಾಗಿ ಒಂದು ಸಿಗಲ್ಲ ಎಲ್ಲ ಎಂಜಾಯ್ಮೆಂಟ್ ಮಾಡ್ಕೊಂಡು. ಹಾ, ಅದೇ ಹೌದು, ಆನೆ. ಹಾ, ಈಗ ಮತ್ತೊಂದ್ಸಲ ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂಗ ಫೈನಲ್ ಹೇಳ್ತಕ್ಕಂಥದ್ದು ಏನಂದ್ರೆ, ಐತಾರ ಹದಿನೈದನೇ ತಾರೀಕು ಸಂಡೇ ಅಂದ್ರೆ ಯಾರಿಗೆ ಸುಟ್ಟಿ ಕೊಡ್ಬೇಡ್ರಿ. ನೀವು ಕಾಂಟ್ಯಾಕ್ಟ್ ಇರ್ತಕ್ಕಂಥ ಎಲ್ಲ ನಮ್ಮ ಮೇಡಮ್ ಆಲ್ರೆಡಿ ಸರ್ಕ್ಯುಲರ್ ಕೊಡ್ತಾರ, ನಾವು ಬರ್ತೀವಿ ಅಂತೇಳಿ. ಯಾರಿಗೆ ರಜೆ ಕೊಡ್ಬೇಡ್ರಿ. ಟೀಚಿಂಗ್ ಸ್ಟಾಫ್, ನಾನ್ ಟೀಚಿಂಗ್ ಸ್ಟಾಫ್, ಎಲ್ಲಾ ಸ್ಟಾಫ್ನೊಂದಿಗೆ, ಎಲ್ಲಾ ಮಕ್ಕಳೊಂದಿಗೆ ನಿಮಗೆ ನಾವು ನಮ್ಮ ಸೆಕ್ಟರ್ ಆಫೀಸರ್ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಮ ನಂಬರ್ ತಗೊಂಡು ಏನಂದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ. ಅವ್ರು ಯಾವ ಸ್ಟೆಚ್ ಯಾವ ಪಾಯಿಂಟಿಗೆ ನಿಮ್ಮ ಮಕ್ಕಳಿಗೆ ಕರ್ಕೊಂಡ್ ಬರ್ಬೇಕಂತ ಹೇಳ್ತಾರೆ, ಆ ಪಾಯಿಂಟ್ ನೀವು ಕರ್ಕೊಂಡು ಹೋಗ್ಬೇಕು. ಕನ್ಫ್ಯೂಷನ್ಸ್ ಆಗ್ಬಾರ್ದು. ಅವತ್ತಿನ ದಿನ ಟೈಮ್ ಶಾರ್ಟ್ ಇರ್ತದೆ. ಏಳು ತರ್ಟಿ ಶಾರ್ಪ್ ಏಳು ತರ್ಟಿ ಅಲ್ಲಿ ಇದ್ರೆ ಅಂತಂದ್ರೆ ಯಾವುದೇ ಗೊಂದಲ ಆಗಲ್ಲ. ನಿಮ್ಮ ಒಂದು ಹತ್ತತ್ತು ಹದಿನೈದು ಇಪ್ಪತ್ತು ಮಕ್ಕಳಿಗೆ ಒಬ್ಬರು ಶಿಕ್ಷಕರಿಗೆ ನೋಡಲ್ ಆಫೀಸರ್ ಮಾಡ್ರಿ. ನಮ್ಮವರು ಇರ್ತಾರೆ, ನೀವು ಇದ್ರೆ ನಿಮ್ಮ ಮಕ್ಕಳನ್ನ ಸರಿಯಾಗಿ ಕರ್ಕೊಂಡು ಬಂದು ಯಾವುದೇ ಇದಾಗಲಾರ್ದೆ ವಾಪಸ್ ಮತ್ತೆ ಕರ್ಕೊಂಡು ಹೋಗಿ ಎಲ್ಲೇ ಬಿಸಿ ಊಟ ರನ್ ಅದ ಅಲ್ಲಿ ಅವ್ರಿಗೆ ಏನಂತಂದ್ರೆ ಅಲ್ಲಿ ಹೋಗ್ಬಾರ್ದು. ಮಕ್ಕಳಿಗೆ ಅವತ್ತಿನ ದಿನ ಬಿಸಿ ಊಟ ರನ್, ಬಿಸಿ ಊಟದಲ್ಲಿ ಅವ್ರಿಗೆ ಊಟ ಮಾಡಿಸಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.